ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಮಾಘಮಾಸದ ಶುಕ್ಲ ಪಕ್ಷದ ಏಕಾದಶಿ ಈ ಬಾರಿ ಫೆಬ್ರವರಿ ಎಂಟನೆಯ ತಾರೀಕು ಶನಿವಾರದ ದಿವಸ ಆಗಮಿಸಿದೆ. ಪ್ರತಿಯೊಬ್ಬ ಸಾಧಕರು ಕೂಡ ಏಕಾದಶಿ ವ್ರತವನ್ನು ಆಚರಣೆ ಮಾಡಬೇಕು. ಹಾಗೂ ಭಾನುವಾರ ಒಂಬತ್ತನೆಯ ತಾರೀಕು ಬೆಳಿಗ್ಗೆ ಸೂರ್ಯೋದಯವಾಗಿ ಒಂದು ಒಂದೂವರೆ ಗಂಟೆ ಒಳಗಡೆ ಊಟವನ್ನು ಮುಗಿಸಿ ಪಾರಣೆ ವ್ರತವನ್ನು ಮಾಡಿ ಏಕಾದಶಿ ವ್ರತವನ್ನು ಆ ಪರಮಾತ್ಮನಿಗೆ ಸಮರ್ಪಣೆ ಮಾಡಬೇಕು. ಭೀಷ್ಮಾಚಾರ್ಯರು ನಿರ್ಗಮನ ಮಾಡಿದ್ದು ಭೀಷ್ಮಾಷ್ಟಮಿ. ಈ ದ್ವಾದಶಿ ಭೀಷ್ಮ ದ್ವಾದಶಿ ಅಂತ ಕರೆಸಿಕೊಳ್ಳುತ್ತೆ. ಈ ಉತ್ತರಾಯಣ ಆಗಮಿಸಿದ್ದು ಇದೇ ಪರ್ವಕಾಲದಲ್ಲಿ ಹಿಂದೆ. ಈಗ ಈ ಮಾಘಮಾಸದ ಶುಕ್ಲ ಪಕ್ಷದ ಏಕಾದಶಿಯ ವ್ರತವನ್ನು ಯಾಕೆ ಆಚರಣೆ ಮಾಡಬೇಕು ಅಂತ ಹೇಳಲಿಕ್ಕೆ ನಾನು ಒಂದು ಒಳ್ಳೆ ಕಥೆಯನ್ನ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ದೇವಲೋಕ ನಿಮಗೆ ಗೊತ್ತು, ಸ್ವರ್ಗಲೋಕ. ಅಲ್ಲಿ ಒಬ್ಬ ಗಂಧರ್ವ, ಅವನ ಹೆಸರು ಮಾಲ್ಯವಂತ ಅಂತ. ಚಿತ್ರಸೇನೆ ಮತ್ತು ಮಾಲಿನಿ ಇವರಿಬ್ಬರ ಮಗಳು ಒಬ್ಬಳಿದ್ಲು, ಅವಳ ಹೆಸರು ಪುಷ್ಪವಂತಿ ಅಂತ. ಪುಷ್ಪವಂತಿಯನ್ನ ನೋಡಿದ್ರೆ ಈ ಮಾಲ್ಯವಂತನಿಗೆ ಬಹಳ ಖುಷಿ. ಒಮ್ಮೆ ಆ ದೇವೇಂದ್ರನ ಸಮ್ಮುಖದಲ್ಲೇ ಇವರಿಬ್ಬರೂ ಕೂಡ ಕ್ರೀಡಾ ವಿಲಾಸವನ್ನ ಮಾಡ್ತಾರೆ. ಪುಷ್ಪವಂತಿಯ ಲಲಿತ ಲಾವಣ್ಯ, ಕಮನೀಯ ಕಾಂತಿ, ವಿಲಾಸ ವೈವಿಧ್ಯ, ವೈಯಾರಗಳ ಸೌಂದರ್ಯ ಇವೆಲ್ಲವನ್ನೂ ಕೂಡ ನೋಡಿ ಮಾಲ್ಯವಂತ ಹುಚ್ಚಾಗಿ ಹೋಗ್ತಾನೆ. ಅವಳ ಜೊತೆ ನರ್ತನ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಅನುರಾಗಪೂರ್ಣವಾದ ಕಟಾಕ್ಷ, ವಿಕ್ಷೇಪದ ಮಿಂಚಿನ ಸಂಚಾರದ ದೇಹದ ಭಂಗಿ, ಹೀಗೆ ಇಬ್ಬರು ಆ ದೇವೇಂದ್ರರ ಸಮ್ಮುಖದಲ್ಲಿಯೇ ಪರಸ್ಪರ ಅನುರಾಗದಲ್ಲಿ ಮುಳುಗಿ ಬಿಡ್ತಾರೆ. ದೇವೇಂದ್ರರಿಗೆ ಬಹಳ ಸಿಟ್ಟು ಬರುತ್ತೆ. ಇಬ್ಬರು ನೀವು ಕಾಮಾಂಧರಾಗಿದ್ದೀರಿ, ತೂಕ ತಪ್ಪಿ ನಡೀತಾ ಇದ್ದೀರಿ ಅಂತ ಬೆಂಕಿಯ ಮೊಟ್ಟೆಯಂತೆ ದೇವೇಂದ್ರ ಸಿಡಿದೇಳ್ತಾರೆ. ಹಾಗೂ ಅವರಿಬ್ಬರಿಗೂ ಕೂಡ ಶಾಪ ಕೊಡ್ತಾರೆ, ನೀವು ಮನುಷ್ಯ ಲೋಕದಲ್ಲೇ ಹುಟ್ಟಬೇಕು, ಇಲ್ಲಿ ನೀವು ಲಾಯಕ್ಕಿಲ್ಲ, ಹಿಮಾಲಯ ಪರ್ವತದಲ್ಲಿ ಪಿಶಾಚಿಗಳಾಗಿ ಹುಟ್ಟಿ ಅಂತ ಶಾಪ ಕೊಟ್ಬಿಡ್ತಾರೆ. ದೇವೇಂದ್ರರು ಶಾಪ ಕೊಟ್ರೆ ಒಂದ್ ಕ್ಷಣನೂ ಅವರು ಸ್ವರ್ಗದಲ್ಲಿರ್ಲಿಕ್ಕೆ ಆಗಲ್ಲ ತಾನೆ. ಕೂಡ್ಲೆ ಅವರಿಬ್ಬರೂ ಕೂಡ ಗಂಧರ್ವ ಹಾಗೂ ಅಪ್ಸರೆ ಇಬ್ಬರೂ ಕೂಡ ಪಿಶಾಚಿಗಳಾಗಿ ಹಿಮಾಲಯ ಪರ್ವತದಲ್ಲಿ ಬೀಳ್ತಾರೆ. ಹಿಮಪಾತದಿಂದ ಪಡಬಾರದ ಕಷ್ಟವನ್ನು ಅನುಭವಿಸ್ತಾರೆ. ಹಸಿವೆ ಬಾಯಾರಿಕೆಗಳಿಂದ, ಉರಿ ಸಂಕಟದಿಂದ ರಾತ್ರಿಯು ನಿದ್ರೆ ಮಾಡದೆ ಹಗಲು ನೆಮ್ಮದಿ ಇಲ್ಲದೆ ಪರಸ್ಪರ ದುಃಖಿಗಳಾಗಿ ಗಿರಿ ಗಹ್ವರಗಳಲ್ಲಿ, ದರಿ ಕೋರೆಗಳಲ್ಲಿ ಅಲೆದಾಡ್ತಾರೆ. ಮೈ ಕೊರೆಯುವ ಚಳಿ, ಮೈಗೂದಲು ನಿಮಿರಿ ವಿಚಿತ್ರವಾದ ಪೀಡೆ ಇವುಗಳನ್ನ ಅನುಭವಿಸಿ ಸುಸ್ತಾಗಿ ಹೋಗ್ತಾರೆ. ಯಾವ ಪಾಪವನ್ನು ಮಾಡಿ ಇಂಥ ಶಿಕ್ಷೆ ನಮಗೆ ಬಂತು ಅಂತ. ಇನ್ನು ತುಂಬಾ ದಿವಸ ಏನಾಗಿಲ್ಲ, ಕೆಲವು ದಿವಸಗಳಲ್ಲೇ ಬಹಳ ಸುಸ್ತಾಗ್ಬಿಡ್ತಾರೆ. ಹೀಗಿರಬೇಕಾದ್ರೆ ಅದೃಷ್ಟವಶಾತು ಇದೇ ಮಾಘ ಮಾಸದ ಶುಕ್ಲ ಪಕ್ಷದ ಏಕಾದಶಿ ದಿವಸ ಬರುತ್ತೆ. ಅವತ್ತಿನ ದಿವಸ ಅವ್ರಿಗೇನೂ ಆಹಾರ ಸಿಗಲ್ಲ, ಒಂದು ಗುಟುಗು ನೀರು ಕೂಡ ಸಿಗಲ್ಲ. ಆ ಇಬ್ಬರು ಪಿಶಾ ಹೆಣ್ಣು ಪಿಶಾಚಿ ಹಾಗೂ ಗಂಡು ಪಿಶಾಚಿ ಇಬ್ರು ಕೂಡ ಉಪವಾಸ ಇದ್ದು ಬಿಡ್ತಾರೆ. ಏನನ್ನೂ ತಿನ್ನಲ್ಲ, ನೀರು ಕುಡಿಯಲ್ಲ, ಉಪವಾಸ ಇದ್ದು ಬಿಡ್ತಾರೆ. ರಾತ್ರಿಯ ಕಾಲದಲ್ಲಿ ಜಾಗರಣೆಯನ್ನು ಮಾಡ್ತಾ ಇದರ ಪ್ರತಿಫಲ ಮಹಾವಿಷ್ಣುವಿಗೆ ಇವರಿಬ್ಬರ ಮೇಲೆ ದಯೆ ಬಂದ್ಬಿಡುತ್ತೆ. ದ್ವಾದಶಿ ಸೂರ್ಯೋದಯ ಆದ ಮೇಲೆ ಇವರನ್ನ ಉದ್ಧಾರ ಮಾಡಬೇಕು ಅಂತ ಮಹಾವಿಷ್ಣು ದೇವರು ಸಂಕಲ್ಪವನ್ನು ಮಾಡಿ ಪಿಶಾಚ ಜನ್ಮವನ್ನ ದೂರ ಮಾಡ್ತಾನೆ. ಹಾಗೂ ಭಗವಂತನಾದ ಮಹಾವಿಷ್ಣುವಿನ ಅನುಗ್ರಹದಿಂದ ಪುಷ್ಪವಂತಿ ಹಾಗೂ ಮಾಲ್ಯವಂತ ಇಬ್ಬರು ಅಪ್ಸರರ ಜೋಡಿ ಮೊದಲಿನಂತೆ ಆಗಿಬಿಡ್ತಾರೆ. ಪುನಃ ಮೊದಲಿನಂತೆ ಅವರಿಬ್ಬರಲ್ಲಿ ಗಾಢ ಪ್ರೇಮ ಬರುತ್ತೆ, ಅನುರಾಗ ಬರುತ್ತೆ, ಒಳ್ಳೆಯ ವಸ್ತ್ರಾಲಂಕಾರಗಳನ್ನ ಉಟ್ಕೊಳ್ತಾರೆ, ವಿಮಾನದಲ್ಲಿ ಕೂತ್ಕೊಂಡು ಸ್ವರ್ಗಲೋಕಕ್ಕೆ ಹೋಗ್ತಾರೆ. ಇಂದ್ರದೇವರಿಗೆ ಆಶ್ಚರ್ಯ ಆಗ್ಬಿಡುತ್ತೆ, ಅದ್ ಹೇಗೆ ಇಷ್ಟು ಬೇಗ ನೀವು ಬಂದ್ರಿ ಸ್ವರ್ಗಲೋಕಕ್ಕೆ ಅಂತ. ಆಗ ಅವ್ರು ಹೇಳ್ತಾರೆ, ಹೀಗೆ ಮಾಘಶುದ್ಧ ಏಕಾದಶಿ ನಾವು ಉಪವಾಸವನ್ನು ಮಾಡಿದ್ವು, ಮಹಾವಿಷ್ಣುವಿನ ದಯೆಯಿಂದ ನಮಗೆ ಶಾಪದಿಂದ ಮೋಚನೆ ಆಯಿತು ಅಂತ ಅವರು ತಮ್ಮ ಅನುಭವನ ಹೇಳ್ತಾರೆ. ಆಗ ಇಂದ್ರದೇವರು ಹೇಳುವಂತಹ ವಿಚಾರ ಬಹಳ ಅದ್ಭುತವಾದದ್ದು. ಅವ್ರು ಹೇಳ್ತಾರೆ, ಯಾರು ವಿಷ್ಣು ಭಕ್ತಿಯನ್ನ ಮಾಡ್ತಾರೋ, ಯಾರು ವಿಷ್ಣುವಿನ ದಿವಸ ಉಪವಾಸವನ್ನ ಮಾಡ್ತಾರೋ ಅವರನ್ನ ನಾನೂ ಕೂಡ ಗೌರವಿಸ್ತೀನಿ. ನೀವು ಎಲ್ಲ ಪಾಪಗಳಿಂದ ವಿನಿರ್ಮುಕ್ತರಾಗಿದ್ದೀರಿ, ಆದ್ದರಿಂದ ನೀವು ಈ ಪಟ್ಟಣದಲ್ಲಿ ಸುಖವಾಗಿ ನೀವು ಚಿರಂಜೀವಿಗಳಾಗಿ ನೀವು ಇಲ್ಲೇ ಇರಿ, ಇಲ್ಲೇ ಇರಬೇಕು ಎಂಬುದಾಗಿ ಇಂದ್ರದೇವರೇ ಹೇಳ್ತಾರೆ. ಆದ್ದರಿಂದ ಈ ಮಾಘಶುದ್ಧ ಏಕಾದಶಿಯ ದಿವಸ ಉಪವಾಸ ಮಾಡೋದ್ರಿಂದ ನಾವು ಏನೇನು ಪಾಪಗಳು ಮಾಡಿದೀವಲ್ಲ ಎಲ್ಲ ಪರಿಹಾರ ಆಗುತ್ತೆ. ಇನ್ನೂ ಹೇಳಬೇಕು ಅಂದ್ರೆ, ಯಾರಾದ್ರೂ ನಮ್ಮ ಹಿರಿಯರಿಗೆ ಸದ್ಗತಿ ಆಗದೇನೆ ಇದ್ರೆ ಅವರೆಲ್ರಿಗೂ ಕೂಡ ಸದ್ಗತಿ ಆಗುತ್ತೆ. ನಮ್ಮ ವಂಶದಲ್ಲಿ ಯಾರಿಗಾದ್ರೂ ಸದ್ಗತಿ ಆಗಿಲ್ಲ ಅನ್ನೋ ಸಂಶಯ ಇದ್ರೆ ಈ ಮಾಘಶುದ್ಧ ಏಕಾದಶಿ ದಿವಸ ಆ ಸಂಕಲ್ಪ ಮಾಡಿ ನಾವು ಉಪವಾಸ ಮಾಡಿದ್ರೆ ಅವ್ರಿಗೆ ಸದ್ಗತಿ ಆಗುತ್ತೆ. ನಮಗೂ ಕೂಡ ಆ ಪೈಶಾಚ ಜನ್ಮ ಬರಲ್ಲ ಸತ್ತ ಮೇಲೆ. ನಮ್ಮ ಮಕ್ಕಳು ಪಿಂಡ ಇರ್ಲಿ ಇಡ್ದೇನೆ ಇರಲಿ, ಅಥವಾ ನಮ್ಮ ಸಾಧನೆ ನಮ್ಮನ್ನ ಕಾಪಾಡುತ್ತೋ ಇಲ್ಲೋ ಎಂಬ ಸಂಶಯ ಆದ್ರೂ ನಮ್ಮಲ್ಲಿ ಇರಲಿ, ಅದ್ಯಾವುದೋ ಸಂಬಂಧ ಬರಲ್ಲ. ಯಾರು ಮಾಘಶುದ್ಧ ಏಕಾದಶಿ ದಿವಸ ಉಪವಾಸವನ್ನ ಮಾಡ್ತಾರೋ ಅವರಿಗೆ ಪಿಶಾಚ ಜನ್ಮ ಬರಲ್ಲ, ಅವರ ಅವರಿಗೆ ದುರ್ಗತಿಯು ಕೂಡ ಆಗೋದಿಲ್ಲ. ಈ ಕಾರಣದಿಂದ ಪ್ರತಿಯೊಬ್ಬರೂ ಕೂಡ ಮಾಘಶುದ್ಧ ಏಕಾದಶಿಯ ದಿವಸ ಉಪವಾಸವನ್ನ ಆಚರಣೆ ಮಾಡಬೇಕು. ಇದರಿಂದ ಎಲ್ಲ ಪಾಪಗಳ ಪರಿಹಾರ ಆಗುತ್ತೆ, ದುರ್ಗತಿ ಪರಿಹಾರ ಆಗುತ್ತೆ, ಭಗವಂತನ ದಯೆ ಪೂರ್ಣವಾಗಿ ಬದುಕುತ್ತೆ. ಪ್ರತಿಯೊಬ್ಬರೂ ಕೂಡ ಶ್ರದ್ಧೆಯಿಂದ ಈ ಏಕಾದಶಿ ವ್ರತವನ್ನು ಆಚರಿಸಿರಿ. ಯಸ್ಸರ್ವ ಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇ ವಾಲಂ ವಿಷ್ಣುರ್ಮೇ ಪರಮಃ ಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.